ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಿಥುನ ರಾಶಿಯ ಜುಲೈ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಜುಲೈ ತಿಂಗಳು ಮಿಥುನ ರಾಶಿಗೆ ಶುಭ ಫಲಗಳ ಸೂಚನೆ ಇರುತ್ತೆ. ಈ ತಿಂಗಳ ವಾಕ್ಯವಾಗಿ ನಿಮಗೆ ಭೂಮಿ, ಮನೆ, ವಾಹನ ಯೋಗ, ಕಾಡಬಹುದು ಶತ್ರು ಕಾಟ ರೋಗ ಎಂಬಂಥ ಒಂದು ವಾಕ್ಯಗಳು ಬಂದಿವೆ. ಅಂದರೆ ಅಲ್ಲಿ ಭೂಮಿ, ಮನೆ, ಹಣ, ಕಾಸು, ವ್ಯಾಪಾರ, ಉದ್ಯಮಕ್ಕೆ ಸಂಬಂಧಪಟ್ಟ ಉತ್ತಮ ಫಲ ಇದೆ. ಆದರೆ ಅಲ್ಲಿ ಮನಸ್ಥಿತಿಗೆ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟು ಸ್ವಲ್ಪ ಎಚ್ಚರಿಕೆ ಬೇಕಾಗುತ್ತೆ. ಜೊತೆಗೆ ಶತ್ರು ಪೀಡೆ ಅಥವಾ ಶತ್ರು ಕಾಟಗಳು ಕಾಡುವಂಥ ಒಂದು ಎಚ್ಚರಿಕೆ ಸಹ ನಿಮಗೆ ಜುಲೈ ತಿಂಗಳಲ್ಲಿರುತ್ತೆ. ಸಾಮಾನ್ಯವಾಗಿ ನಿಮಗೆ ಆ ಒಂದು ದೀರ್ಘಚಾರಿ ಗ್ರಹಗಳಲ್ಲಿ ಯಾವುದೇ ಗ್ರಹಗಳ ಬೆಂಬಲ ಇರುವುದಿಲ್ಲ. ಉದಾಹರಣೆಗೆ ಗುರು ಆಗಲಿ, ಶನಿ ಆಗಲಿ, ಅಲ್ಲಿ ರಾಹು ಆಗಲಿ ನಿಮಗೆ ಬೆಂಬಲ ಇರುವುದಿಲ್ಲ. ಕೇತುವಿನ ಬೆಂಬಲ ಅಷ್ಟೇ ನಿಮಗೆ ಇರುತ್ತೆ. ಇನ್ನು ಕ್ಷಿಪ್ರವಾಗಿ ಚಲಿಸುವಂತಹ ಗ್ರಹಗಳಲ್ಲಿ ಶುಕ್ರನ ಅನುಗ್ರಹ ನಿಮಗೆ ಇರುವಂಥದ್ದು. ಜೊತೆಗೆ ಅಪರೂಪಕ್ಕೆ ಸಿಗುವಂಥ ಮಂಗಳನ ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಇದೆ. ಇಪ್ಪತ್ತ ಏಳರವರೆಗೆ ಮಂಗಳನು ಅಲ್ಲಿ ಇರುವಂತಹ ನಿಮಗೆ ಸಿಂಹದಲ್ಲಿರುವಂಥ ಮಂಗಳನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ಹಾಗಾಗಿ ಅಪರೂಪದ ಒಂದು ಘಟನೆಯಾಗಿ ನಿಮಗೆ ಮಂಗಳನ ಬೆಂಬಲ ತಿಂಗಳು ಪೂರ್ತಿ ಇರುವಂಥದ್ದು, ಶುಕ್ರನ ಬೆಂಬಲ ತಿಂಗಳು ಪೂರ್ತಿ ಇರುವಂಥದ್ದು. ಅದೇ ರೀತಿ ನಿಮ್ಮ ಒಂದು ಕೇತುವಿನ ಅನುಗ್ರಹ ಸಹ ನಿಮಗೆ ಇರುವಂಥದ್ದು. ಅನೇಕ ರೀತಿಯ ಹಣಕಾಸಿಗೆ ಸಂಬಂಧಪಟ್ಟು, ವ್ಯಾಪಾರ ಉದ್ಯಮಕ್ಕೆ ಸಂಬಂಧಪಟ್ಟು ಅಥವಾ ಉದ್ಯೋಗಕ್ಕೆ ಸಂಬಂಧಪಟ್ಟು ಉತ್ತಮವಾದ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಇನ್ನು ಈ ಒಂದೊಂದಾಗಿ ಗ್ರಹಗಳ ಬೆಂಬಲ ಯಾವ ರೀತಿ ಇದೆ ಗಮನಿಸಿದಾಗ ಸೂರ್ಯನಿಂದ ನಾವು ಲೆಕ್ಕ ಹಾಕಿದಾಗ ಸೂರ್ಯನ ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಅಷ್ಟು ಇರುವುದಿಲ್ಲ. ಆರಂಭದಲ್ಲಿ ನಿಮ್ಮ ಜನ್ಮರಾಶಿಯಲ್ಲಿ ಸೂರ್ಯ ಇರ್ತಾನೆ, ಹದಿನಾರವರೆಗೆ ಮಿಥುನದಲ್ಲೇ ಸೂರ್ಯ ಇರ್ತಾನೆ. ಆ ಬಳಿಕ ಹದಿನೇಳಕ್ಕೆ ಸೂರ್ಯನ ಕಟಕ ಪ್ರವೇಶ ಆಗುತ್ತೆ. ಹಾಗಾಗಿ ಜನ್ಮ ಮತ್ತು ವ್ಯಯಸ್ಥಾನದಲ್ಲಿ ಸೂರ್ಯ ನಿಮಗೆ ವಸ್ತು ಉತ್ತಮ ಫಲವನ್ನು ಕೊಡೋದಿಲ್ಲ, ವಿರುದ್ಧ ಫಲಗಳು ನಿಮಗೆ ಸೂರ್ಯನಿಂದ ಕಂಡು ಬರ್ಬೋದು. ಹಾಗಾಗಿ ಅಲ್ಲಿ ಆರೋಗ್ಯದ ಬಗ್ಗೆ ಎಚ್ಚರ ಅಂತ ಆಗಲೇ ಬಂದಿದೆ. ಹಾಗಾಗಿ ಆರೋಗ್ಯದ ಮೇಲೆ ನಿಮಗೆ ಅಡ್ಡ ಪರಿಣಾಮಗಳು ಬರ್ಬೋದು. ಇದ್ದಕ್ಕಿದ್ದಂತೆ ಕೆಲವು ಅನಾರೋಗ್ಯ ಸಮಸ್ಯೆಗಳು, ನೀರು ಅಥವಾ ಆಹಾರದ ದೋಷದಿಂದ, ಹವಾಮಾನ ವೈಪರೀತ್ಯದಿಂದ ಅಥವಾ ಹಿಂದೆ ನಿಮ್ಮನ್ನು ಕಾಡುತ್ತಿದ್ದ ಯಾವುದೇ ಒಂದು ಸಮಸ್ಯೆಗಳು ಈಗ ಮತ್ತೊಮ್ಮೆ ತಲೆದೋರುವಂಥದ್ದು, ಅಥವಾ ಈಗಾಗಲೇ ಆರೋಗ್ಯ ಸಮಸ್ಯೆ ಉಳ್ಳವರಿಗೆ, ಉದಾಹರಣೆಗೆ ಬಿ ಪಿನೋ, sugar, heart problem, asthma, allergy ಏನಿದ್ದವರಿಗೆ ಅದು ಈ ಜುಲೈ ತಿಂಗಳಲ್ಲಿ ಸ್ವಲ್ಪ ಹೆಚ್ಚಳ ಆಗ್ಬೋದು ಅಥವಾ ಮತ್ತೆ ಅದು ನಿಮಗೆ ತಲೆದೋರುವಂಥದ್ದು, ಆಸ್ಪತ್ರೆ ಖರ್ಚುಗಳು ಬರುವಂಥದ್ದೆಲ್ಲ ಸಾಧ್ಯತೆ ಬರುತ್ತೆ. ಹಾಗಾಗಿ ಸೂರ್ಯನ ಬೆಂಬಲ ನಿಮಗೆ ಜುಲೈನಲ್ಲಿ ಇರುವುದಿಲ್ಲ. ಹಾಗೆ ಆರೋಗ್ಯದ ಕಾಳಜಿ ಖಂಡಿತ ಬೇಕು, ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು. ಜೀವನ ಶೈಲಿ ಅಂದರೆ ಲೈಫ್ ಸ್ಟೈಲನ್ನು ಸ್ವಲ್ಪ ಸರಿಪಡಿಸಿಕೊಳ್ಳುವಂಥ ಅವಶ್ಯಕತೆ ಇರುತ್ತೆ ಈ ಮಿಥುನ ರಾಶಿಯವರಿಗೆ. ಇನ್ನು ಮಂಗಳನ ಅನುಗ್ರಹ ಅಂತ ಹೇಳಿದ್ದೇನೆ. ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ನಿಮಗೆ ಇಪ್ಪತ್ತೇಳರವರೆಗೆ, ಜುಲೈ ಇಪ್ಪತ್ತೇಳರವರೆಗೂ ಅಲ್ಲಿರುವಂತಹ ಆತನ ತೃತೀಯ ಸ್ಥಾನಾಗಿ ನಿಮಗೆ ವಿಶೇಷವಾದ ಲಾಭವನ್ನು, ಜಯವನ್ನು ಕೊಡ್ತಾನೆ. ಯಾವುದೇ ಭೂಮಿಗೆ ಸಂಬಂಧಪಟ್ಟ ಕೆಲಸ, ವಾಹನಗಳಿಗೆ ಸಂಬಂಧಪಟ್ಟ ಕೆಲಸ, ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು, ವಾಹನ ಕೊಳ್ಳುವಂಥ ಅವಕಾಶ ಬರುತ್ತೆ. ಅದು ಭೂಮಿಗೆ ಸಂಬಂಧಪಟ್ಟ ವಿವಾದಗಳು ಪರಿಹಾರ ಆಗುತ್ತೆ. ಕೌಟುಂಬಿಕ ಆಸ್ತಿಗಳು ನಿಮಗೆ ಸಿಗುವಂಥ ಆಸ್ತಿಯ ಪಾಲುಗಳು ಸಿಗುವಂಥದ್ದು. ಸಹೋದರರ ಮಧ್ಯೆ, ಕೌಟುಂಬಿಕ ಜನರ ಮಧ್ಯೆ, ಬಂಧುಗಳ ಮಧ್ಯೆ ಏನಾದರೂ ಕೇಸು ವಿವಾದಗಳಿದ್ರೆ ಅವೆಲ್ಲ ಇತ್ಯರ್ಥ ಆಗುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಬಗೆಹರಿಯುತ್ತೆ. ನೀವು ಕೊಟ್ಟಂಥ ಸಾಲದ ಹಣ ನಿಮಗೆ ಮರಳಿ ಬರ್ಬೋದು. ಅಥವಾ ನಿಮಗೆ ಏನಾದರೂ ಸಾಲ ಪಡೆಯುವಂಥ ಒಂದು ಯೋಜನೆಗಳಿಗೆ ಈ ಕ್ಷಿಪ್ರ.
ಆ ಸಾಲ ಯೋಜನೆಗಳು ನಿಮಗೆ ಸ್ಯಾಂಕ್ಷನ್ ಆಗುವಂಥದ್ದು. ಈ ರೀತಿ ಹಲವಾರು ಯೋಜನೆಗಳಿಗೆ ಉತ್ತಮ ಫಲಗಳನ್ನು ಗಮನಿಸ್ಬೋದು. ಹಾಗಾಗಿ ಮನೆಗೆ ಅಥವಾ ಭೂಮಿಗೆ ಸಂಬಂಧಪಟ್ಟ ದಾಖಲೆ ಪತ್ರಗಳ ಸಂಗ್ರಹಗಳನ್ನು ಮಾಡ್ಬೋದು. ಅಥವಾ ಅಂತಹದ್ದು ಬಹಳ ಕಾಲದಿಂದ ಪೆಂಡಿಂಗ್ ಇದ್ದ ದಾಖಲೆ ಪತ್ರಗಳು ನಿಮಗೆ ಈಗ ಪ್ರಯತ್ನ ಮಾಡಿದರೆ ಕ್ಷಿಪ್ರವಾಗಿ ನಿಮಗೆ ಕೈ ಸೇರಲಿವೆ. ಹಾಗಾಗಿ ಅನೇಕ ಶುಭ ಫಲಗಳು ಮಂಗಳನಿಂದ ನಿಮಗೆ ಜುಲೈ ತಿಂಗಳಲ್ಲಿ ಒದಗಿ ಬರಲಿದೆ. ಯಾಕಂದರೆ ಮಂಗಳನು ಪದೇ ಪದೇ ಉತ್ತಮವಾದ ಫಲವನ್ನು ಕೊಡೋದಿಲ್ಲ. ಹಾಗಾಗಿ ಅಲ್ಲಿ ಕೇವಲ ವರ್ಷದಲ್ಲಿ ಮೂರು ಬಾರಿ ಅಷ್ಟೇ ಅಥವಾ ಎರಡು ಬಾರಿ ಅಷ್ಟೇ ಮಂಗಳನ ಅವಕಾಶ ಸಿಗುತ್ತೆ. ಈ ಬಾರಿ ನಿಮಗೀಗ ಈ ಇಪ್ಪತ್ತೇಳರವರೆಗೂ ಮಂಗಳನ ಆಶೀರ್ವಾದ ಇರುತ್ತೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಜೊತೆಗೆ ಇಂತಹ ಪ್ರಮುಖವಾದ ಕೆಲಸ ಕಾರ್ಯಗಳು ಈಗ ತಿಂಗಳಲ್ಲಿ ಮಾಡುವಂಥದ್ದು. ಇನ್ನು ಬುಧನ ಬೆಂಬಲ ನಿಮಗೆ ಅಷ್ಟೇನು ಚೆನ್ನಾಗಿರೋದಿಲ್ಲ. ವ್ಯಯಸ್ಥಾನದಲ್ಲಿ ಬುಧನಿರುತ್ತಾನೆ. ಅಲ್ಲದೆ ಆತನಿಗೆ ಹದಿನೆಂಟರ ಬಳಿಕ ವಕ್ರಗತಿ ಸಹ ಬರುತ್ತೆ. ಹಾಗಾಗಿ ಆ ಹದಿನೇಳರವರೆಗೆ ಇರ್ಬೋದು ಅಥವಾ ಹದಿನೆಂಟರ ಬಳಿಕ ಇರ್ಬೋದು, ನಿಮಗೆ ಬುಧನಿಂದ ಹೆಚ್ಚೇನೂ ಬೆಂಬಲ ಸಿಗುವುದಿಲ್ಲ. ಕೆಲವೊಮ್ಮೆ ವಿರುದ್ಧವಾದ ಪರಿಣಾಮಗಳು ಬರ್ಬೋದು. ಆರೋಗ್ಯದಲ್ಲಿ ಮತ್ತು ಮನಸ್ಸಿನ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮಗಳು ಬರುವಂಥದ್ದು, ಕೆಲವೊಮ್ಮೆ ನಾಸ್ತಿಕತೆಯ ಭಾವನೆ ಮನಸ್ಸಲ್ಲಿ ಬರುವಂತಹ ಘಟನೆಗಳು ಜರಬೋದು. ಗುರುವಿನ ಬಲ ನಿಮಗೆ ಗೊತ್ತಿರುವಂತೆ ನಿಮಗೆ ಗುರುಬಲ ಇರುವುದಿಲ್ಲ, ಜನ್ಮದಲ್ಲಿ ಗುರು ಇದ್ದಾನೆ. ಹಾಗಾಗಿ ಇಲ್ಲಿ ಸಹ ಹಾಗೆ ಆರೋಗ್ಯದ ಮೇಲೆ ಕಾಳಜಿ. ಆಗಲೇ ಹೇಳಿದ್ದೇನೆ ನಿಮಗೆ ಜನ್ಮದಲ್ಲಿ ಈಗ ರವಿ ಸಹ ಬರ್ತಾನೆ, ಜನ್ಮದಲ್ಲಿ ಈಗ ಗುರುನೂ ಇರ್ತಾನೆ. ಹಾಗಾಗಿ ಎರಡೂ ಗ್ರಹಗಳು ನಿಮಗೆ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮವನ್ನು ಬೀರುವಂಥ ಕಾರಣ ಆರೋಗ್ಯದ ಕಾಳಜಿ ಖಂಡಿತವಾಗಿಯೂ ಮಿಥುನ ರಾಶಿಯವರಿಗೆ ವಹಿಸಬೇಕಾಗತ್ತೆ. ಇದ್ದಕ್ಕಿದ್ದಂತೆ ಏನಾದ್ರು ನೋವುಗಳು ಕಾಣಿಸ್ಬೋದು, ಇದ್ದಕ್ಕಿದ್ದಂತೆ ಏನಾದ್ರು ನಿಮಗೆ ನಿಮ್ಮದೇ ಅಚಾತುರ್ಯದಿಂದ ನಿಮ್ಮದೇ ಒಂದು ತಪ್ಪಿನ ಸ್ವಯಂಕೃತವಾಗಿ ಏನಾದರೂ ನೀವು ಅನಾರೋಗ್ಯವನ್ನು ತಂದುಕೊಳ್ಬೋದು. ನೀರು, ಆಹಾರದ ಬಗ್ಗೆ ಜೊತೆಗೆ ಗಮನಿಸಿಕೊಳ್ಳಿ, ನಿಮ್ಮ ಜೀವನ ಶೈಲಿ ಬಗ್ಗೆ ಗಮನ ಹರಿಸಬೇಕು. ಜೊತೆಗೆ ಯಾವುದೇ ರೀತಿಯ ನಿಮ್ಮ ದೇಹಕ್ಕೆ ಒಗ್ಗದೇ ಇರುವಂಥ ಪದಾರ್ಥಗಳನ್ನು ಸ್ವಲ್ಪ ಕಡಿಮೆ ಸೇವನೆ ಮಾಡಿ. ಇದ್ದಕ್ಕಿದ್ದಂತೆ ಫುಡ್ ಪಾಯ್ಸನಿಂಗ್ ಆಗ್ಬೋದು, ಇನ್ಫೆಕ್ಷನ್ ಆಗ್ಬೋದು, ಅಥವಾ ಏನಾದ್ರು ಅಲರ್ಜಿಗಳು ಕಂಡು ಬರ್ಬೋದಾಗಿದೆ. ಹಾಗಾಗಿ ಈ ಬಗ್ಗೆ ಗುರುವಿನಿಂದ ನಿಮಗೆ ಸಹ ಅಷ್ಟೇನು ಆರೋಗ್ಯಕ್ಕೆ ಪೂರಕವಾದ ಅಂಶಗಳಿಲ್ಲ. ಅಲ್ಲದೆ ಕೆಲವೊಬ್ಬರಿಗೆ ಅವಮಾನಕರ ಘಟನೆ, ಮಾತಿನ ಚಕಮಕಿ, ಅದು ನಿಮ್ಮ ವಿರುದ್ಧವಾದ ಶತ್ರುಗಳಿಂದ ಕಾಟ. ಆಗಲೇ ಹೇಳಿದ್ದೇನೆ ನಿಮಗೆ ಭೂಮಿ, ಮನೆ, ವಾಹನ ಯೋಗ ಕಾಡಬಹುದು ಶತ್ರು ಕಾಟ ರೋಗ ಎಂಬಂಥ ವಾಕ್ಯ. ಅದಕ್ಕೆ ಅನುಸಾರವಾಗಿ ಅಲ್ಲಿ ಗುರುವಿನಿಂದ ಸಹ ನಿಮಗೆ ಈ ಥರ ಶತ್ರು ರೋಗ ಪೀಡೆಗಳು ಬರ್ಬೋದು, ಆರೋಗ್ಯದ ಮೇಲೆ ಪೀಡೆಗಳು ಬರ್ಬೋದಾಗಿದೆ. ಶುಕ್ರನ ವಿಚಾರ ಗಮನಿಸಿದರೆ ಶುಕ್ರನ ವಿಚಾರ ಪರವಾಗಿಲ್ಲ ನಿಮಗೆ. ಅಲ್ಲಿ ವಿಶೇಷವಾಗಿ ಹಣಕಾಸಿಗೆ ಯಾವುದೇ ತೊಂದರೆಗಳಿಲ್ಲ. ಆಕಸ್ಮಿಕ ಧನಯೋಗ ಇದೆ, ಲಾಭಗಳು ಲಾಭ ಹೆಚ್ಚಾಗುತ್ತೆ, ವ್ಯಾಪಾರಗಳಿಗೆ ಪ್ರಗತಿ ಇದೆ, ಉದ್ಯಮಿಗಳಿಗೆ ಪ್ರಗತಿ ಇದೆ, ಹಣಕಾಸಿನ ಹರಿವು ಭಾಳ ಉತ್ತಮವಾಗಿರುತ್ತೆ. ಆದರೆ ಇಲ್ಲಿ ಕೆಲವೊಮ್ಮೆ ಖರ್ಚು ಅಥವಾ ದುಂದುವೆಚ್ಚ ಮಾಡುವಂಥ ಒಂದು ಆಸಕ್ತಿ ಬರುತ್ತೆ. ವ್ಯಯದಲ್ಲಿರುವಂತಹ ಶುಕ್ರನು ಕೆಲವೊಮ್ಮೆ ನಿಮಗೆ ಇಂತಹ ಒಂದು ಹಣದ ದುರುಪಯೋಗ ಮಾಡುವಂಥ ಬುದ್ಧಿ ಕೊಡ್ಬೋದು, ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳುವಂಥದ್ದು. ಇನ್ನು ಶುಕ್ರನ ಬಳಿಕ ಶನಿ ಮಹಾರಾಜರ ವಿಚಾರ ಗಮನಿಸಿದರೆ ಈ ತಿಂಗಳಲ್ಲಿ ಶನಿ ಮಹಾರಾಜರು ನಿಮಗೆ ಅಲ್ಲಿ ದಶಮದ ಕರ್ಮದಲ್ಲಿರುವಂಥ ಮಹಾರಾಜರ ಕಾರಣವಾಗಿ ನಿಮಗೆ ಕೆಲವೊಮ್ಮೆ ಆಕಸ್ಮಿಕ ಖರ್ಚುಗಳು ಬರುವಂಥದ್ದು, ಹಣಕಾಸು ನಷ್ಟ ಆಗುವಂಥದ್ದು, ಅಥವಾ ಯಾವುದೇ ರೀತಿಯ ನಿಮಗೆ ದುಶ್ಚಟಗಳಿಗೆ, ದುರ್ಬೋಧನೆಗಳಿಗಾಗಿ ಹಣವನ್ನು ನೀವು ಕಳೆದುಕೊಳ್ಳುವಂಥದ್ದು, ಅಥವಾ ಅತಿ ಆಸೆಗೆ ಬಿದ್ದು ಯಾವುದೇ ರೀತಿಯ ಆನ್ಲೈನ್ ಹೂಡಿಕೆ ಮಾಡಿ ಅಲ್ಲಿ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ, ಜೊತೆಗೆ ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಗೌರವಕ್ಕೆ ಧಕ್ಕೆ ಬರುವಂಥ ಘಟನೆ, ಅವಮಾನಕರ ಘಟನೆಗಳೆಲ್ಲ ಆಗ್ಬೋದಾಗಿದೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು.
ಇನ್ನು ರಾಹುವಿನ ವಿಚಾರ ಗಮನಿಸಿದರೆ ರಾಹು ನಿಮಗೆ ನವಮದಲ್ಲಿದ್ದು ರಾಹು ಸಹ ನಿಮಗೆ ಕೆಲವೊಮ್ಮೆ ಇಂತಹ ಒಂದು ಕಾರ್ ಘಟನೆಗಳಿಗೆ ಕಾರಣ ಆಗ್ಬೋದು. ಯಾವ ರೀತಿ ಶನಿ ಮಹಾರಾಜರಿಂದ ತೊಂದರೆ ಇಂಥ ತೊಂದರೆಗಳಾಗ್ತವೋ ರಾಹು ಸಹ ನಿಮಗೆ ಇಂಥ ಒಂದು ತೊಂದರೆಗಳಿಗೆ ಕಾರಣ ಆಗ್ಬೋದು. ಅವಮಾನಕರ ಘಟನೆ, ನಷ್ಟ ಕಷ್ಟಗಳಾಗುವಂಥದ್ದು, ಆಕಸ್ಮಿಕ ನಷ್ಟಗಳಾಗುವಂಥದ್ದು, ದುಶ್ಚಟಗಳಿಗೆ ಬೆಲೆ ಬೀಳುವಂಥದ್ದು, ದುಷ್ಟರ ಒಂದು ಪ್ರೇರಣೆಗೆ ಒಳಗಾಗುವಂಥದ್ದು, ಅಥವಾ ನಿಮ್ಮದೇ ಒಂದು ಯಾವ ಸ್ವಯಂಕೃತ ಅಪರಾಧದಿಂದ ಏನಾದರೂ ಕಳೆದುಕೊಳ್ಳುವಂಥದ್ದು ಮುಂತಾದ ಸಾಧ್ಯತೆಗಳು ಬರ್ತವೆ. ಹಾಗಾಗಿ ರಾಹು ಸಹ ನಿಮಗೆ ವಿರುದ್ಧವಾಗಿರ್ತಾನೆ. ಕೇತುವಿನ ವಿಚಾರ ಗಮನಿಸಿದರೆ ಕೇತು ನಿಮಗೆ ಪೂರಕವಾಗಿ ಇರ್ತಾನೆ. ಹಾಗೆ ವರ್ಷ ಪೂರ್ತಿ ನಿಮಗೆ ಕೇತುವಿನ ಒಂದು ಬೆಂಬಲ ಇರುವ ಕಾರಣ ಅನೇಕ ರೀತಿಯ ಹಣಕಾಸಿನ ಸಿದ್ಧಿಯಾಗತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆದೆ, ವಿದೇಶದ ಉದ್ಯೋಗ, ವಿದೇಶದ ಯಾತ್ರೆ, ವಿದೇಶದ ಪ್ರಯಾಣ ಅಥವಾ ವಿದೇಶದ ಮೂಲಕ ವ್ಯಾಪಾರ ಉದ್ಯಮ ಮಾಡುವಂಥ ಹಲವಾರು ಪ್ರಯತ್ನಗಳಿಗೆ ಶುಭ ಆಗುತ್ತೆ. ಅಥವಾ ಈ ಹಿಂದೆ ನೀವು ಪ್ರಯತ್ನ ಮಾಡಿದಂಥ ಯಾವುದೇ ವಿದೇಶ ಅವಕಾಶದ ಅಥವಾ ವಿದೇಶಿ ಕಂಪನಿಗಳಲ್ಲಿ ನಿಮಗೆ ಈಗ ಮತ್ತೊಮ್ಮೆ ಅವಕಾಶಗಳು ಸಿಗುವಂಥದ್ದು ಎಲ್ಲ ಆಗುತ್ತೆ. ಹಾಗೆ ಕೇತು ನಿಮಗೆ ತಿಂಗಳು ಪೂರ್ತಿ ಉತ್ತಮವಾದ ಸ್ಥಿತಿಯಲ್ಲಿ ಇರ್ತಾನೆ. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ನಿಮಗೆ ಕುಜ, ಶುಕ್ರ, ಕೇತುಗಳ ವಿಶೇಷವಾದ ಕೃಪೆಯಿಂದ ಹಣಕಾಸು, ವ್ಯಾಪಾರ, ಉದ್ಯಮ ಅಥವಾ ಇನ್ನಿತರ ಪ್ರಯತ್ನಗಳಿಗೆ ಉತ್ತಮ ಫಲ ಇದೆ. ಇಲ್ಲಿ ನೀವು ವಿಶೇಷವಾಗಿ ಅಲ್ಲಿ ರವಿ, ಗುರು, ಬುಧ ಅಥವಾ ಶನಿ ಮಹಾರಾಜರು ವೈರುಧ್ಯ ಇರುವ ಕಾರಣ, ರಾಹುನ ವೈರುಧ್ಯ ಕಾರಣ ಆರೋಗ್ಯ ಮತ್ತು ಮನಸ್ಥಿತಿ, ಮಾತು, ನಡವಳಿಕೆ ಬಗ್ಗೆ ಎಚ್ಚರ ಗಮನಿಸಬೇಕು. ಜೊತೆಗೆ ಯಾವುದೇ ರೀತಿಯ ಆಮಿಷಗಳಿಗೆ ಅಥವಾ ಅತಿ ಆಸೆಗೆ ಬಲೆ ಬಿದ್ದು ನೀವು ಸ್ವಯಂಕೃತವಾಗಿ ಕಳೆದುಕೊಳ್ಳುವಂತಹ ಸ್ಥಿತಿಗೆ ಹೋಗುವಂಥದ್ದು, ಅದನ್ನು ತಪ್ಪಿಸಬೇಕಾಗತ್ತೆ ಈ ಮಿಥುನ ರಾಶಿಯವರು. ಇನ್ನು ಈ ತಿಂಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಯಾವ ರೀತಿ ಇದೆ ಅಂತ ಗಮನಿಸೋಣ. ಈಗ ಕ್ಷಿಪ್ರಾಚಾರಿಯಾದ ಚಂದ್ರನು ಒಂದೆರಡು ಅಥವಾ ಮೂರು ತಿಂಗಳಿಗೊಮ್ಮೆ ರಾಶಿ ಪರಿವರ್ತನೆ ಮಾಡ್ತಾನೆ. ಆಯಾ ದಿನಗಳಿಗೆ ಅನುಗುಣವಾಗಿ ಚಂದ್ರನ ಬೆಂಬಲ ಗಮನಿಸಿದರೆ ಒಂದು, ಎರಡು, ಮೂರರಲ್ಲಿ ಚಂದ್ರನ ಬೆಂಬಲ ಇಲ್ಲ, ನಾಲ್ಕು, ಐದು, ಆರರಲ್ಲಿ ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಒಟ್ಟಿಗೆ ಒಂದರಿಂದ ಆರರವರೆಗೂ ನಿಮಗೆ ಚಂದ್ರನ ಬೆಂಬಲದ ಕೊರತೆ ಇರುತ್ತೆ. ಈ ಆರು ದಿನಗಳಲ್ಲಿ ಸ್ವಲ್ಪ ಮಾತಿನ ಚಕಮಕಿ, ಕಲಹಗಳು ಆಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ವಾಗ್ವಾದಗಳು ಆಗುವಂಥದ್ದು, ಅಥವಾ ನಿಮ್ಮ ಮನೆಯ ಸದಸ್ಯರು ಭಿನ್ನ ಅಭಿಪ್ರಾಯಗಳು ಬರುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಮಾತು, ನಡವಳಿಕೆ ಇತ್ಯಾದಿಗಳನ್ನು ಸ್ವಲ್ಪ ತಾಳ್ಮೆಯಿಂದ ನೀವು ಗಮನಿಸಬೇಕು. ಇನ್ನು ಏಳರಿಂದ ಹತ್ತರವರೆಗೆ ಏಳು, ಎಂಟು, ಒಂಬತ್ತು, ಹತ್ತು ನಿರಂತರವಾಗಿ ನಾಲ್ಕು ದಿನಗಳು ಚಂದ್ರನ ಬೆಂಬಲ ಇರುತ್ತೆ. ಆರು ಮತ್ತು ಏಳರ ಸ್ಥಾನದಲ್ಲಿರುವ ಚಂದ್ರನು ಲಾಭ, ಸುಖ, ಜಯವನ್ನು, ಶಾಂತಿಯನ್ನು ಕೊಡ್ತಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಸಹ ಕ್ಷಿಪ್ರವಾಗಿ ಆಗಲಿವೆ. ಹನ್ನೊಂದು ಹನ್ನೆರಡು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ನಿರಂತರವಾಗಿ ಹನ್ನೊಂದರಿಂದ ಹದಿನೈದರವರೆಗೆ ಐದು ದಿನಗಳು ನಿಮಗೆ ಮತ್ತೊಮ್ಮೆ ಚಂದ್ರನ ಬೆಂಬಲದ ಕೊರತೆ ಇರುತ್ತೆ. ನಿಮ್ಮ ರಾಶಿಯಿಂದ ಎಂಟು ಒಂಬತ್ತರ ಸ್ಥಾನದ ಚಂದ್ರನು ಅನೇಕ ಕಲಹಗಳಿಗೆ, ವಾಗ್ವಾದಗಳಿಗೆ, ನಷ್ಟಗಳಿಗೆ ಕಾರಣ ಆಗ್ಬೋದು. ತಂದೆ ಮಕ್ಕಳ ಕಲಹ, ತಾಯಿ ಮಕ್ಕಳ ಕಲಹ, ಬಂಧುಗಳಲ್ಲಿ ಕಲಹಗಳು ಬರ್ಬೋದು. ಇದಕ್ಕಿದ್ದಂತೆ ವಿಪರೀತ ಖರ್ಚುಗಳು, ಅನಪೇಕ್ಷಿತ ಖರ್ಚುಗಳೆಲ್ಲ ಬರ್ಬೋದು. ಹಾಗಾಗಿ ಮಾತು ಮತ್ತು ಹಣವನ್ನು ಗಮನದಲ್ಲಿ ಇಟ್ಕೋಬೇಕು ಹನ್ನೊಂದರಿಂದ ಹದಿನೈದರವರೆಗೆ. ಹದಿನಾರು ಹದಿನೇಳು ನಿಮ್ಮ ಪಾಲಿಗೆ ಉತ್ತಮ ದಿನ. ಹದಿನೆಂಟು ಹತ್ತೊಂಬತ್ತು ಸಹ ಉತ್ತಮವಾಗಿ ಚಂದ್ರನ ಬೆಂಬಲ ಇರುತ್ತೆ. ಹಾಗಾಗಿ ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ನಿರಂತರವಾಗಿ ನಾಲ್ಕು ದಿನಗಳು ಚಂದ್ರನಿಂದ ನಿಮಗೆ ಲಾಭ, ಜಯ, ಸುಖ ಇದೆ. ಜೊತೆಗೆ ಕರ್ಮಸ್ಥಾನ, ಲಾಭಸ್ಥಾನದಲ್ಲಿರುವಂತಹ ಚಂದ್ರನು ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಪರಿಣಾಮವನ್ನು ಕೊಡಲಿದ್ದಾನೆ. ಜೊತೆಗೆ ದೀರ್ಘಕಾಲದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ.
ಇಪ್ಪತ್ತು ಇಪ್ಪತ್ತೊಂದು ಮಿಶ್ರ ಫಲಗಳ ಸೂಚನೆ. ಚಂದ್ರನ ಬೆಂಬಲ ಇರುವುದಿಲ್ಲ. ವ್ಯಯದಲ್ಲಿರುವ ಕಾರಣ ಖರ್ಚುಗಳು ವಿಪರೀತ ಬರ್ಬೋದು. ಆಕಸ್ಮಿಕ ಖರ್ಚುಗಳು ಅಥವಾ ಆಕಸ್ಮಿಕ ಧನ ನಷ್ಟ ಆಗುವಂಥ ಸಾಧ್ಯತೆ ಸಹ ಇರುತ್ತೆ. ಇನ್ನು ಇಪ್ಪತ್ತೆರಡು ಇಪ್ಪತ್ತ್ಮೂರು ನಿಮಗೆ ಉತ್ತಮವಾದ ಫಲಗಳು ಬರುತ್ತೆ. ಜನ್ಮದಲ್ಲಿ ನಿಮ್ಮ ಜನ್ಮರಾಶಿಯಲ್ಲಿ ಬಂದಂಥ ಚಂದ್ರನು ಅಲ್ಲಿ ವಿಶೇಷವಾದ ಶುಭವನ್ನು, ಲಾಭವನ್ನು, ಯಶಸ್ಸನ್ನು ಕೊಳ್ಳಿದ್ದಾನೆ. ಅನೇಕ ರೀತಿಯ ನಿಮ್ಮ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳಾಗ್ತವೆ. ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳಾಗುವಂಥದ್ದು. ಜೊತೆಗೆ ತಾಯಿ ಮಕ್ಕಳ ಮಧ್ಯೆ ಉತ್ತಮವಾದ ಬಾಂಧವ್ಯ ಚೆನ್ನಾಗಿ ಇನ್ನೊಂದು ಗಟ್ಟಿಯಾಗುವಂಥದ್ದು. ದೂರದ ಬಂಧುಗಳಿಂದ ಏನಾದರೂ ನಿಮಗೆ ಕೊಡುಗೆಗಳು, ಬಹುಮಾನಗಳು ಬರ್ಬೋದು. ಹಾಗಾಗಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಉತ್ತಮ ಫಲ ನಿರೀಕ್ಷೆ ಇದೆ. ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಎರಡು ಮೂರು ದಿನಗಳಲ್ಲಿ ವಿಪರೀತ ಫಲಗಳಾಗ್ಬೋದು, ನಷ್ಟಗಳಾಗ್ಬೋದು, ಕಷ್ಟಗಳು ಬರ್ಬೋದು. ಅಲ್ಲಿ ನಿಮಗೆ ಚಂದ್ರನ ಬೆಂಬಲದ ಕೊರತೆ ಇರೋ ಕಾರಣ ಎಲ್ಲ ಕೆಲಸ ಕಾರ್ಯಗಳು ವಿರುದ್ಧವಾಗಿ ಆಗ್ಬೋದು. ಜೊತೆಗೆ ಯಾವುದೇ ರೀತಿ ನಿಮಗೆ ಕೊನೆ ಕ್ಷಣದಲ್ಲಿ ನಿಮ್ಮ ಅವಕಾಶ ಜಸ್ಟ್ ಮಿಸ್ ಆಗುವಂಥದ್ದು ಮುಂತಾದ ಘಟನೆಗಳು, ನಿರಾಸೆ ಆಗುವಂಥ ಘಟನೆಗಳು ಆಗ್ಬೋದು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತಾರರ ಮಧ್ಯೆ. ಇನ್ನು ಇಪ್ಪತ್ತೇಳು ಇಪ್ಪತ್ತೆಂಟು ನಿಮ್ಮ ಪಾಲಿಗೆ ಉತ್ತಮ ದಿನ. ಚಂದ್ರನ ವಿಶೇಷವಾದ ಬೆಂಬಲದಿಂದ ಲಾಭ, ಜಯ, ಸುಖ ಇದೆ. ಪ್ರಯತ್ನಗಳಲ್ಲಿ ಸಫಲತೆ ಇದೆ. ವಿದ್ಯಾರ್ಥಿ, ಯುವಕರ, ಸಾಧಕರಿಗೆ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು ಇಪ್ಪತ್ತೇಳು ಇಪ್ಪತ್ತೆಂಟಲ್ಲಿ. ಇನ್ನು ಕೊನೆಯ ಮೂರು ದಿನಗಳು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಮೂರು ದಿನಗಳು ಅಷ್ಟೇನು ಪೂರಕವಾಗಿರುವುದಿಲ್ಲ. ಕಲಹ, ವಾಗ್ವಾದ, ಜೊತೆ ಕಷ್ಟ ನಷ್ಟಗಳ ಸಾಧ್ಯತೆ, ಹಿರಿಯರ ಜೊತೆಗೂ ಕಿರಿಯರ ಜೊತೆಗೂ ಭಿನ್ನ ಅಭಿಪ್ರಾಯ ಬರುವಂಥದ್ದು, ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಧಕ್ಕೆ ಅಥವಾ ಅವಮಾನ ಆಗುವಂಥ ಘಟನೆಗಳು ಜರುಗ್ಬೋದು. ಮಿತ್ರರ ಜೊತೆಗೆ, ಬಂಧುಗಳ ಜೊತೆಗೆ ಏನಾದ್ರು ಮಾತಿನ ಚಕಮಕಿ ಆಗುವಂಥದ್ದು. ಈ ರೀತಿ ಅನೇಕ ರೀತಿಯ ಅಹಿತಕರ ಘಟನೆಗಳು ಇಪ್ಪತ್ತೊಂಬತ್ತರಿಂದ ಮೂವತ್ತೊಂದರವರೆಗೆ ಜರುಗ್ಬೋದು. ಆ ಬಗ್ಗೆ ಎಚ್ಚರ ಬೇಕಾಗುತ್ತೆ. ಇವೆಲ್ಲವೂ ಚಂದ್ರನಿಂದ ಕ್ಷಿಪ್ರವಾಗಿ ಬದಲಾಗುವಂಥ ಚಂದ್ರನಿಂದ ನಿಮಗೆ ಬರುವಂಥ ಆಯಾ ದಿನಗಳ ಫಲವನ್ನು ಹೇಳಿದ್ದೇನೆ. ಒಟ್ಟಿನಲ್ಲಿ ನಿಮಗೆ ಈ ತಿಂಗಳಲ್ಲಿ ಅಲ್ಲಿ ಬರುವಂತಹ ಗ್ರಹಗಳಿಗೆ ಒಂದು ಬೆಂಬಲಕ್ಕೆ ಅನುಗುಣವಾಗಿ ನೀವು ಬಳಸುವಂಥ ಬಣ್ಣಗಳು ರೆಡ್ ಅಥವಾ ಕೆಂಪು ಬಣ್ಣ, ಜೊತೆಗೆ ಸಂಖ್ಯೆ ಒಂಬತ್ತು ನಂಬರ್ ನೈನನ್ನು ತಿಂಗಳ ಪೂರ್ತಿ ಬಳಸ್ಕೋಬೋದು. ವೈಟ್ ಅಥವಾ ಬಿಳಿಯ ಬಣ್ಣ ಮತ್ತು ಸಂಖ್ಯೆ ಆರು ನಂಬರ್ ಸಿಕ್ಸನ್ನು ತಿಂಗಳ ಪೂರ್ತಿ ಬಳಸ್ಕೋಬೋದು. ಶುಕ್ರನ ಅನುಗ್ರಹ ಇರುತ್ತೆ. ಇನ್ನು ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಮತ್ತು ಸಂಖ್ಯೆ ಏಳು ಕೇತುವಿನ ಸಂಕೇತ, ಅದನ್ನು ಸಹ ತಿಂಗಳ ಪೂರ್ತಿಯಾಗಿ ಬಳಸ್ಕೊಳ್ಬೋದು. ಹಾಗಾಗಿ ರೆಡ್, ವೈಟ್, ಮಿಕ್ಸ್ ಮತ್ತು ನೈನ್ ಸಿಕ್ಸ್ ಸೆವೆನ್ ಸಂಖ್ಯೆಗಳನ್ನು ಬಳಸ್ಕೋಬೋದು. ಇನ್ನು ಚಂದ್ರನ ಬೆಂಬಲ ಇರುವಂಥ ಸುಮಾರು ಹನ್ನೆರಡು ದಿನಾಂಕಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರುವಂಥ ದಿನಾಂಕಗಳಲ್ಲಿ ನೀವು ವಿಶೇಷವಾದ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡು ನಂಬರ್ ಟು ಅನ್ನು ನೀವು ಬಳಸ್ಕೊಳ್ಬೋದಾಗಿದೆ. ನಿಮಗಿರತಕ್ಕಂಥ ಗ್ರಹಗಳ ಒಂದು ದೋಷ ನಿವಾರಣೆಗೆ ಉದಾಹರಣೆಗೆ ಒಂದು ಹಂತದಲ್ಲಿ ನಿಮಗೆ ರವಿ, ಬುಧ, ಗುರು, ಶನಿ, ರಾಹು ಇವುಗಳಲ್ಲಿ ನಿಮಗೆ ಯಾವುದೇ ಬೆಂಬಲಕ್ಕಿರುವುದಿಲ್ಲ, ವಿರುದ್ಧವಾಗಿರ್ತಾರೆ. ಆ ದೋಷ ಪರಿಹಾರದವಾಗಿ ಗಣೇಶನ ಭಕ್ತಿ ಮಾಡ್ಬೋದು, ವಿಷ್ಣು ಅಥವಾ ನಾರಾಯಣನ ಭಕ್ತಿ ಮಾಡುವಂಥದ್ದು, ಶಿವ ಅಥವಾ ಈಶ್ವರನ ಭಕ್ತಿ, ಗುರು ದತ್ತಾತ್ರೇಯ ಅಥವಾ ಯಾವುದೇ ಗುರು ಸ್ವರೂಪವನ್ನು ಕುರಿತು ಭಕ್ತಿ ಮಾಡುವಂಥದ್ದು, ಆಂಜನೇಯ ಅಥವಾ ಹನುಮಾನ್ ಸ್ವಾಮಿಯ ಭಕ್ತಿ ಮಾಡುವಂಥದ್ದು, ಜೊತೆಗೆ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿ ಸ್ತೋತ್ರ, ದೇವಿ ಅಥವಾ ಅಮ್ಮನವರ ಸ್ತೋತ್ರ, ಲಲಿತಾ ಸಹಸ್ರನಾಮ, ಲಲಿತಾ ಅಷ್ಟೋತ್ತರ ಮುಂತಾದವುಗಳ ಪಠನೆ ಮಾಡುವಂಥದ್ದು. ಈ ರೀತಿ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗದ ಮೂಲಕ ನಿಮಗೆ ಇರತಕ್ಕಂಥ ಗ್ರಹ ದೋಷವನ್ನು ಕಳೆದುಕೊಳ್ಬೋದು. ಈ ಮಿಥುನ ರಾಶಿಯವರಿಗೆ ಜುಲೈನಲ್ಲಿ ಹಣಕಾಸು, ವ್ಯಾಪಾರ, ಉದ್ಯಮ, ಶಿಕ್ಷಣಕ್ಕೆ ಅಂಥದ್ದೇನು ತೊಂದರೆಗಳಿಲ್ಲ. ಗ್ರಹಗಳ ಬೆಂಬಲ ಅನುಕೂಲವಾಗಿರುತ್ತೆ. ಇನ್ನು ವೈಯಕ್ತಿಕ ನಡವಳಿಕೆ, ಮಾತು ಜೊತೆಗೆ ಆರೋಗ್ಯ ವಿಚಾರವಾಗಿ ಖಂಡಿತವಾಗಿ ಎಚ್ಚರಿಕೆ ವಹಿಸಬೇಕು. ಕೆಲವು ಗ್ರಹಗಳ ವೈರುಧ್ಯ ನಿಮಗೆ ತೊಂದರೆಗೆ ಈಡು ಮಾಡ್ಬೋದು. ಹಾಗಾಗಿ ಇವೆಲ್ಲವನ್ನ ಗಮನದಲ್ಲಿಟ್ಟುಕೊಳ್ಳಿ. ಜುಲೈ ತಿಂಗಳಲ್ಲಿ ಎಲ್ಲ ಮಿಥುನ ರಾಶಿಯವರಿಗೆ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.